Hi friends, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ನಾನು ಬೆಳಗ್ಗೆಯಿಂದ ಲಾಗನ್ನು ಶುರು ಮಾಡ್ತಾ ಇದ್ದೀನಿ.
ಹಾಯ್ ಹಾಯ್ ಮಾಡು, ಹಾಯ್ ಮಾಡು, ಹಾಯ್. ಥಂಡಿ ಐತಲ್ಲ ಇಲ್ಲ ಗಗನ. ಕುಂಚಿಗೆ ಕಟ್ಟಿಗೆ ಬೇಕಿಲ್ಲ, ಕುಂಚಿಗೆ ಕಟ್ಟಿಗೆ ಬೇಕಿಲ್ಲ. ಐ ಅಣ್ಣ ಎಲ್ಲಿಗೆ ಹೋಗ್ಯಾನಮ್ಮ? ಅಣ್ಣ ಎಲ್ಲಿಗೆ ಹೋಗ್ಯಾನ? ಹಾಯ್. ಹ್ಞೂ.
ತಂಗಿ ಇವಾಗ ಹೋಗಿ ಹಾಲು ತೊಗೊಂಬಂದ್ಲು. ಹಾಲನ್ನು ಕಾಸಿ ಹರ್ಷ ಇಬ್ ಮತ್ತು ಗಗನ ಇಬ್ರಿಗೂ ಕುಡಿಸಿ ನೆಕ್ಸ್ಟು ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಗಗನ್ ನೋಡಿ ಈ ರೀತಿ ಯಾರಾದರೂ ಒಬ್ಬರು ಮಾತಾಡ್ಸ್ಕೊತಾ ಇದ್ದರೆ ಚೆನ್ನಾಗೇ ಆಟ ಆಡ್ಕೋತಾ ಸುಮ್ಮನೆ ಇರ್ತಾನೆ. ಇಲ್ಲ ಹಾಸಿಗೆ ಹಾಸಿ ಕೆಳಗಡೆ ಕುಂದ್ರಿಸಿದ್ರೆ ಅಳೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ. ಹಾಗಾಗಿ ಅವನನ್ನು ಮಾತಾಡಿಸ್ತಾ ಹಾಗೆ ಇಲ್ಲೇ ತರಕಾರಿನ ಹೆಚ್ಕೋತಾ ಕೂತಿದ್ದೀನಿ. ತಂಗಿನೂ ನೋಡ್ತಿರ್ಬೋದು, ನೀರು ಬಂದಿತ್ತು, ಹಾಗಾಗಿ ನೀರು ಹಿಡಿತಾ ಇದ್ದು. ನಾನು ತರಕಾರಿ ಎಲ್ಲನೂ ಹೆಚ್ಕೊಂಡು ಇಟ್ಕೊಂಡ್ಬಿಟ್ರೆ ಅಡುಗೆ ಕೆಲಸ ಮಾಡ್ಬೋದು ಅಂತೇಳಿ ಗಗನನ್ನು ಮಾತಾಡಿಸ್ತಾ ಹಾಗೆ ತರಕಾರಿನ ಹೆಚ್ಕೋತಾ ಇದ್ದೀನಿ. ಇವತ್ತು ರೊಟ್ಟಿ ಏನೂ ಮಾಡಲಿಲ್ಲ, ಒಗ್ಗರಣೆ ಮತ್ತು ರೈಸು ಸಾಂಬಾರು ಮಧ್ಯಾಹ್ನಕ್ಕೆ ಇಷ್ಟೇ ಮಾಡಿದ್ವಿ. ಹಾಗಾಗಿ ಅಡುಗೆ ಕೆಲಸನೂ ಇವತ್ತು ಬೇಗನೆ ಮುಗುತ್ತು ಅಂತಲೇ ಹೇಳ್ಬೋದು. ಇವಾಗ ನೋಡಿ ಗಗನ್ ರಿಯಾಕ್ಷನ್ ಎಲ್ಲ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾನೆ. ಅಂದರೆ ಕೆಲಸ ಎಲ್ಲ ಮಾಡುವಾಗ ರಿಯಾಕ್ಷನ್ ಮಾಡ್ತಾನೆ, ಅದೇನು ಇದೇನು ಅಂತ ಕೇಳ್ತಾರಲ್ವ, ಆ ರೀತಿ ಎಲ್ಲನೂ ಕೇಳ್ತಿರ್ತಾನೆ. ನೋಡ್ತಿರ್ಬೋದು ಅವನು ಹೇಗೆ ಮಾಡ್ತಿದ್ದಾನೆ ಅಂತೇಳಿ. ಇತ್ತೀಚೆಗೆ ಹರ್ಷ ಆಗಿರ್ಬೋದು, ಗಗನ್ ಆಗಿರ್ಬೋದು, ನಾವು ಯಾವಾಗ ಎದ್ದೇಳ್ತೀವೋ ಆವಾಗಲೇ ಇಬ್ಬರೂ ಸಹ ಎದ್ಬಿಡ್ತಾರೆ. ಹಾಗಾಗಿ ಸ್ವಲ್ಪ ಬೆಳಗಿನ ಕೆಲಸ ಲೇಟ್ ಆಗುತ್ತಂತಲೇ ಹೇಳ್ಬೋದು. ಅವ್ರನ್ನ ನೋಡಿಕೊಂಡು ಮನೆ ಕೆಲಸ ಮಾಡುವಷ್ಟರಲ್ಲಿ ಸ್ವಲ್ಪ ಲೇಟ್ ಆಗುತ್ತಂತಲೇ ಹೇಳ್ಬೋದು. ಗಗನ್ ಆದರೂ ಈ ರೀತಿ ಬಾಜು ಕುಂದಿರಿಸ್ಕೊಂಡು ಕೆಲಸ ಮಾಡಿದರೆ ಸುಮ್ಮನೆ ಮಾತಾಡಿಸ್ತಾ ಹಾಗೆ ಕೂರ್ತಾನೆ. ಹರ್ಷ ಮಾತ್ರ ಅದನ್ನು ಕಿತ್ತೋದು, ಇದನ್ನು ಕಿತ್ತೋದು, ಅದನ್ನು ಇಲ್ಲಿ ಹಾಕೋದು, ಇದನ್ನು ತೊಗೊಂಡೋಗಿ ಅಲ್ಲಿಡೋದು, ಈ ರೀತಿಯೇ ಮಾಡ್ತಾನೆ ಇರ್ತಾನೆ. ಚಿಕ್ಕ ಮಕ್ಕಳು ಸ್ವಲ್ಪ ದೊಡ್ಡವರಾಗುವವರೆಗೂ ಹಾಗೆ ಅಲ್ವಾ, ಎಲ್ಲಿ ಸಾಮಾನು ಅಲ್ಲೇ ಇರೋದೇ ಇಲ್ಲ, ಇಟ್ಟಿದ್ದ ಸಾಮಾನಂತೂ ಇಟ್ಟಿದ್ದ ಕಡೆ ಅಂತೂ ಇರೋದೇ ಇಲ್ಲ, ಆ ಕಡೆ ಈ ಕಡೆ ಹಾಕ್ತಾನೆ ಇರ್ತಾರೆ. ಮತ್ತು ಇವಾಗಲೇ ಕಸ ಅಂದರೂ ಸಹ ಮತ್ತೆ ಮೇಲೆ ಮೇಲೆ ಹಾಗೆ ಅದನ್ನು ಇದನ್ನು ಹಾಕ್ತಾನೆ ಇರ್ತಾರೆ.
ಗಗನ್ ನೋಡಿ ಈ ರೀತಿ ಕೆಲಸ ಮಾಡ್ತಾ ಅವನನ್ನು ನೋಡದೆ ಮುಂದೆ ನೋಡಿ ಸುಮ್ಮನೆ ಕೆಲಸ ಮಾಡ್ತಾ ಕೂತ್ಕೊಂಡ್ರೆ ಕೂಗೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ, ಈ ಕಡೆ ನೋಡು ಈ ಕಡೆ ನೋಡು ಅಂತೇಳಿ. ನೋಡ್ತಿರ್ಬೋದು ಅವ್ನ ರಿಯಾಕ್ಷನ್ ಹೇಗೆ ಮಾಡ್ತಿದ್ದಾನೆ ಅಂತೇಳಿ.
ನೆಕ್ಸ್ಟು ನೋಡಿ ಮನೆ ಕೆಲಸ ಎಲ್ಲನೂ ಮುಗಿಸ್ಕೊಂಡು ಮತ್ತು ಹರ್ಷ ಗಗನ ಇಬ್ರಿಗೂ ಸ್ನಾನ ಮಾಡಿಸ್ಕೊಂಡು ಹಾಗೆ ಬೀರಪ್ಪಜ್ಜಿಗೆ ಹೋಗಿ ಬಂದ್ರಾಯ್ತು ಅಂತೇಳಿ ದೇವಸ್ಥಾನದ ಹತ್ರ ಕರ್ಕೊಂಡು ಬಂದಿದ್ದೀನಿ. ನೋಡ್ತಿರ್ಬೋದು, ಬೆಳಗ್ಗೆ ಕರ್ಕೊಂಡು ಹೋಗಿರ್ತೀನಲ್ವ, ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡು ಇಬ್ಬರನ್ನೂ ಆಟ ಆಡಿಸ್ಕೊಂಡು ನೆಕ್ಸ್ಟು ನಾನು ಪಾರ್ಲರ್ಗೆ ಬರ್ತೀನಿ.
ಹಾಯ್ ಮಾಡು ಹರ್ಷು.
ಮನೆಯಿಂದ ಬಂದ ತಕ್ಷಣವೇ ಪಾರ್ಲರ್ ತುಂಬಾ ರಶ್ ಇತ್ತಂತಲೇ ಹೇಳ್ಬೋದು. ಇನ್ನೇನು ನೆಕ್ಸ್ಟು ಶ್ರಾವಣ ಸ್ಟಾರ್ಟ್ ಆಗುತ್ತಲ್ವ, ಹಾಗಾಗಿ ಬೇಬಿಗೆ ಹೇರ್ ಕಟ್ಸಿಗೆ ಜಾಸ್ತಿನೇ ಬಂದಿದ್ದರು. ಇವಾಗ ಟೈಮು ಆರೂವರೆ, ಮತ್ತು ಇವಾಗಿಂದ ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇನ್ನೂ ಯಾ ಕಸ ಗುಡಿಸಿಲ್ಲ, ಏನೂ ಮಾಡಿಲ್ಲ ಅಂಗಡಿದು, ಪಾರ್ಲರಿಂದು. ಮತ್ತು ಅಕ್ಕನೂ ಎರಡು ಬ್ಲೌಸ್ ಸ್ಟಿಚ್ ಮಾಡಿ ಬಟ್ಟೆ ಪೀಸನ್ನು ಹಾಗೆ ಬಿಟ್ಟಿದ್ದಾರೆ, ಅವನ್ನೆಲ್ಲ ಕ್ಲೀನ್ ಮಾಡಬೇಕು. ನೋಡಿ, ಇವಾಗ ಒಂದು ನಾಲ್ಕು ಜನದ್ದು ಹೇರ್ ಕಟ್ ಮಾಡಿದೆ, ಬೇಬಿ ಹೇರ್ ಕಟ್ ಮಾಡಿದೆ, ಮತ್ತು ಒಂದಿಬ್ಬರದು ದೊಡ್ಡವ್ರದ್ದೇ ಹೇರ್ ಕಟ್ ಮಾಡಿದೆ, ವಿ ಶೇಪು. ಇವಾಗೆಲ್ಲನೂ ನೀಟಾಗಿ ಕಸ ಗುಡಿಸಿ ಮತ್ತು ಬಾಗಿಲು ಮುಂದೆ ನೀರು ಹಾಕಬೇಕು. ಅಕ್ಕನೂ ಇವತ್ತೊಂದು ಚೂಡಿ ಮತ್ತು ಬ್ಲೌ ಎರಡು ಬ್ಲೌಸು ಸ್ಟಿಚ್ ಮಾಡಿ ಹಾಗೆ ಇಟ್ಟೋಗಿದ್ದಾರೆ. ಅಷ್ಟು ಮಟೀರಿಯಲ್ಸೂ ಇಲ್ಲೇ ಕೆಳಗಿದ್ದವು, ಅಷ್ಟೂ ನೀಟಾಗಿ ಎಲ್ಲನೂ ಎತ್ತಿಟ್ಟು ಕಸ ಗುಡಿಸ್ಕೊಂಡು ಮತ್ತೆ ನಿಮಗೆ ಸಿಗ್ತೀನಿ.
ಹರ್ಷ ನೋಡಿ ಮನೇಲಿ ಹೇಗೆ ಸಾಮಾನೆಲ್ಲ ಕಿತ್ತಾಕ್ತಾನಲ್ವ, ಹಾಗೆ ಅಂಗಡಿಲೂ ಸಹ ಕೈಗೇನು ಸಾಮಾನು ಸಿಗುತ್ತೋ ಅದನ್ನೆಲ್ಲನೂ ತಗೊಂಡು ಕೆಳಗೆ ಹಾಕ್ತಾನೆ. ಹಾಗಾಗಿ ಕೆಳಗಲ್ ರ್ಯಾಕ್ ಎಲ್ಲನೂ ಸಹ ಖಾಲಿ ಮಾಡಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮೇಲ್ಗಡೆ ಇಟ್ಟಿದ್ದೀನಿ. ಆದರೂ ಸಹ ಒಂದೊಂದು ಸಾರಿ ಚೇರ್ ಹಾಕಿ ತೆಗಿಯೋದು ಮಾಡೋದು ಮಾಡ್ತಾನೆ ಇರ್ತಾನೆ. ಇದೊಂದು ಕೆಲಸ ಎಕ್ಸ್ಟ್ರಾ ಆಗಿಬಿಡುತ್ತೆ ನನಗೆ. ಅವನ್ನೆಲ್ಲ ತೆಗೆದ್ಬಿಟ್ಟು ಮೇಲ್ಗಡೆ ಇಟ್ಟು ಕಸ ಗುಡಿಸುವಾಗ ಅಷ್ಟೂ ಎಲ್ಲೆಲ್ಲಿರುತ್ತೋ ಅಲ್ಲಲ್ಲೆಲ್ಲನೂ ಇಟ್ಟು ಅಷ್ಟೂ ಎತ್ತಿಟ್ಟು ಆಮೇಲೆ ನೆಕ್ಸ್ಟು ಕಸ ಗುಡಿಸ್ತೀನಿ. ಇಲ್ಲ ಕೆಳಗಡೆ ಏನೂ ಇಲ್ಲ ಅಂದರೆ ಬೇಗ ಬೇಗನೆ ಕಸ ಗುಡಿಸ್ಬಿಡ್ಬೋದು. ಆದರೆ ಅವನ್ನೆಲ್ಲನೂ ಕಿತ್ತು ಹಾಕಿರ್ತಾನಲ್ವ, ಹಾಗಾಗಿ ಅಷ್ಟನ್ನು ಜೋಡಿಸಿ ನೆಕ್ಸ್ಟು ಕಸ ಗುಡಿಸ್ಬೇಕು. ನಾನು ಪಾರ್ಲರ್ಗೆ ಕಸ್ಟಮರ್ಸ್ ಬಂದಿರ್ತಾರಲ್ವ, ಅವ್ರನ್ನ ಕುಂದಿರ್ಸ್ಕೊಂಡೇನು ಕಸ ಗುಡಿಸೋದಕ್ಕೆ ಹೋಗೋದಿಲ್ಲ. ಅವರು ಹೋದ ತಕ್ಷಣವೇ ಕಸ ಗುಡಿಸ್ತೀನಿ. ಯಾಕಂದರೆ ಪಾರ್ಲರ್ಗೆ ಬಂದರೆ ಸ್ವಲ್ಪ ಲೇಟ್ ಆಗುತ್ತಲ್ವ, ಹಾಗಾಗಿ ಇನ್ನು ಅಕ್ಕಗೇನಾದರೂ ಬ್ಲೌಸ್ ಕೊಡೋದಕ್ಕೆ ಇಸ್ಕೊಳ್ಳೋದಕ್ಕೆ ಈ ರೀತಿ ಬಂದರೆ ತಮ್ಮ ಕೆಲಸ ಏನಿರುತ್ತೋ ಕೊಡೋದಾಗಲಿ ಇಸ್ಕೊಳ್ಳೋದಾಗಲಿ ಮಾಡಿಬಿಟ್ಟು ತಕ್ಷಣ ಹೋಗ್ಬಿಡ್ತಾರೆ. ಆದರೆ ಪಾರ್ಲರ್ಗೆ ಬಂದರೆ ಸ್ವಲ್ಪ ಲೇಟ್ ಆಗುತ್ತಲ್ವ, ಹಾಗಾಗಿ ಅವರು ಹೋದ್ಮೇಲೇ ನಾನು ಕಸ ಗುಡಿಸ್ತೀನಿ. ಯಾಕಂದರೆ ಸ್ವಲ್ಪ ಲೇಟ್ ಆಗುತ್ತೆ, ಮತ್ತು ಅವ್ರನ್ನ ಕುಂದಿರ್ಸ್ಕೊಂಡು ಕಸ ಗುಡಿಸೋದು ಅಷ್ಟೊಂದು ಸರಿ ಅನಿಸೋದಿಲ್ಲ ಅಂತೇಳಿ ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಅವ್ರು ಹೋದ್ಮೇಲೇ ನಾನು ಕಸನ ಗುಡಿಸ್ತೀನಿ. ಇವಾಗ ಹೊರ್ಗಡೆ ಎಲ್ಲನೂ ಕಸನ ಗುಡಿಸಿದ್ದೀನಿ, ಮತ್ತು ಸ ಅಂಗಳ ಮುಂದೆ ನೀರನ್ನು ಹಾಕ್ತೀನಿ.
ನೋಡಿ, ಇವಾಗ ಅಷ್ಟನ್ನು ಕಸನ ಗುಡಿಸ್ದೆ ನಾನು. ಇನ್ನೇನು ನೀರು ಹಾಕಬೇಕು ಅನ್ನೋಷ್ಟರಲ್ಲಿ ಮತ್ತೆ ಕಸ್ಟಮರ್ಸ್ ಬಂದರು. ಹಾಗಾಗಿ ಅವ್ರು ಹೋದ್ಮೇಲೆ ಹಾಕಿದ್ರಾಯ್ತು ಅಂತೇಳಿ ಮತ್ತೆ ನಾನು ಕಸ್ಟಮರ್ಸ್ನ ಅಟೆಂಡ್ ಮಾಡ್ತಾಯಿದ್ದೀನಿ. ಅವರು ಜಸ್ಟ್ ಐಬ್ರೋ ಮಾಡಿಸ್ಕೊಳ್ಳಿಕ್ಕೆ ಅಂತೇಳಿ ಬಂದಿದ್ದರು ಇಬ್ಬರು ಕಸ್ಟಮರು. ಅವ್ರದ್ದು ಐಬ್ರೋ ಎಲ್ಲ ಮಾಡಿ ಮುಗಿಸಿದ ಮೇಲೆ ಮತ್ತು ಅಂಗಳಕ್ಕೆಲ್ಲ ನೀರನ್ನು ಹಾಕಿದೆ ನಾನು. ಟೈಮ್ ಆಲ್ರೆಡಿ ಏಳುವರೆ ಆಗಿತ್ತು. ನೋಡಿ, ಇವಾಗ ನೀರು ಹಾಕಿದೆ. ಒಳಗಡೆನೂ ಇವಾಗ ಅಷ್ಟನ್ನು ಕಸ ಗುಡಿಸಿದ್ದೀನಿ, ನೋಡ್ತಿರ್ಬೋದು. ಹರ್ಷ ಎಲ್ಲ ಸಾಮಾನೆಲ್ಲ ಆ ಕಡೆ ಈ ಕಡೆ ಹಾಕಿದ್ನಲ್ವ, ಅಷ್ಟೂ ಎತ್ತಿಟ್ಬಿಟ್ಟು ನೀಟಾಗಿ ಕಸ ಗುಡಿಸಿದ್ದೀನಿ. ಇನ್ನೇನು ಆಲ್ರೆಡಿ ಟೈಮ್ ಆಗಿತ್ತಲ್ವ, ಶಾಪನ್ನು ಕ್ಲೋಸ್ ಮಾಡಿ ಮತ್ತು ಅಡುಗೆಗೆ ಏನು ಮಾಡೋಣ ಅಂತೇಳಿ ನಾನು ಅಕ್ಕ ಮಾತಾಡ್ತಾ ಕೂತಿದ್ವಿ. ಮಾಮರು ನೋಡಿ ಹೊಲದಿಂದ ಬರುವಾಗ ಇದು ನುಚ್ಚಾಳಂಬಿ ಅಂತ ಹೇಳ್ತಾರೆ, ಇದನ್ನು ತೊಗೊಂಡು ಬಂದಿದ್ದರು. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ, ಸೇಮ್ ನಾನ್ ವೆಜ್ ಊಟ ಮಾಡಿದ ಥರನೇ ಇರುತ್ತೆ. ನೋಡಿ, ಈ ರೀತಿ ಇರುತ್ತೆ. ಇಷ್ಟು ಕಿತ್ಕೊಂಬಂದಿದ್ರು, ಇನ್ನೂ ಸ್ವಲ್ಪ ಇತ್ತಂತೆ. ಆದರೆ ಅವ್ರು ಬರಬೇಕಾದ್ರೆ ಟೈಮ್ ಆಗಿಬಿಟ್ಟಿತ್ತಲ್ವ, ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ಕಿತ್ಕೊಂಬಂದಿದ್ದಾರೆ. ಹಿಂದ್ಗಡೆ ಇರುತ್ತಲ್ವ, ಇದನ್ನು ನೀಟಾಗಿ ಕ್ಲೀನ್ ಮಾಡಬೇಕು. ಮಣ್ಣೆಲ್ಲ ಹತ್ಕೊಂಡಿರುತ್ತಲ್ವ, ನೀಟಾಗಿ ವಾಶ್ ಮಾಡಬೇಕು. ಮಾಡಿ ನೆಕ್ಸ್ಟು ಸಾಂಬಾರಾಗಲಿ ಇಲ್ಲ ಗ್ರೇವಿ ಆಗಲಿ ಮಾಡ್ಕೊಂಡು ತಿಂದರೆ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇಲ್ಲೇ ಅಂಗಡಿಲೇ ಅಷ್ಟರು ಕೂತು ಕ್ಲೀನ್ ಮಾಡ್ಕೊಂಡ್ವಿ. ಅಂದರೆ ಚಿಕ್ಕ ಚಿಕ್ಕದಿರುತ್ತಲ್ವ, ಒಬ್ಬರಿಗೆ ಟೈಮ್ ಆಗುತ್ತೆ ನೀಟಾಗಿ ವಾಶ್ ಮಾಡ್ಕೊಳ್ಳೋದಕ್ಕೆ ಅಂತೇಳಿ ಇನ್ನೊಂದು ಬೇರನ್ನೆಲ್ಲ ಸಪ್ರೇಟ್ ಮಾಡ್ತಾ ಕೂತಿದ್ವಿ ನಾನು ಅಕ್ಕ. ಇವತ್ತಿನ ವ್ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ನಮಸ್ಕಾರ. Thank you for watching.